ಸನ್ಮಾನ್ಯ ಅಧ್ಯಕ್ಷರೇ, ಪ್ರಮುಖವಾಗಿ ಈಗ ಮೇಯ್ನ್ ಇಂಥದ್ದೊಂದು ಹಗರಣ ಬೆಳಕಿಗೆ ಬಂದಿದ್ದು ಹೇಗೆ ಗೊತ್ತಾ ಅಧ್ಯಕ್ಷರೇ? ಈ ಅಕ್ರಮ ಕೂಟ ಏನಿತ್ತು, ಈ ಅಕ್ರಮ ಕೂಟ ಎಲ್ಲರೂ ತಿಳ್ಕೊಂಡಿದ್ದಾರೆ ಏನೋ ಸಡನ್ನಾಗಿ ಆಯಿತು ಅಂತ. ಸಡನ್ ಆಗಿ ಆಗಿಲ್ಲ, ಮುಂದೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ಅದನ್ನು. ಪ್ರೀ ಪ್ಲ್ಯಾನ್ಡ್ ಎಲ್ಲ, ಪ್ರೀ ಪ್ಲ್ಯಾನ್ಡ್. ಶಾಂಗ್ರಿಲಾ ಇದೆಯಲ್ಲ, ಶಾಂಗ್ರಿಲಾ ಅಂದರೆ ಹೋಟೆಲ್ಲು, ಶಾಂಗ್ರಿಲಾ ಹೋಟೆಲೇ ಇದಕ್ಕೆ ಹೆಡ್ ಆಫೀಸು, ಮೇಯ್ನ್ ಆಫೀಸು. ಅಲ್ಲೇ ಎಲ್ಲ ತೀರ್ಮಾನಗಳು ಅಲ್ಲೇ ಆಗೋದು. ಆ ಶಾಂಗ್ರಿಲಾ ಹೋಟ್ಲಲ್ಲಿ ನಡೆದಿರುವಂಥ ಡೀಲ್ಗಳಿದು. ಒಬ್ಬ ಅಮಾಯಕ ಇವತ್ತು ಅಕೌಂಟೆಂಟ್ ಸೂಪರ್ಡೆಂಟ್ ಪಿ ಚಂದ್ರಶೇಖರ್ ಅವರ ಡೆತ್ ನೋಟು, ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಪಾಪ ಬೆಂಗಳೂರಿಂದ ಮನೆಗೆ ಹೋಗಿದ್ದಾರೆ. ನಾರ್ಮಲಿ ಅವರು ಬೆಂಗಳೂರಲ್ಲೇ ಇರ್ತಾರೆ. ಅವರು ವಾರ ತಿಂಗಳಿಗೆ 4 ಸರಿ, ಏನು ಚಿನ್ನು, ತಿಂಗಳಿಗೆ 4 ಸರಿ ಮಾತ್ರ ಅವ್ರ ಮನೆಗೆ ಹೋಗ್ತಾರೆ. ಅವತ್ತೇನಾಗಿದೆ, ಅವರ ಹೆಂಡತಿ ಮಕ್ಕಳು ಎಲ್ಲ ಬೇರೆ ಒಂದು ಕಾರ್ಯಕ್ಕೋಸ್ಕರ ಬೇರೆ ಕಡೆ ಹೋಗಿದ್ದಾರೆ, ಭದ್ರಾವತಿಗೆ. ಅದನ್ನು ನೋಡಿಕೊಂಡು ಇವರು ಮನೆಗೆ ಬಂದು ಡೆತ್ ನೋಟ್ ಬರೆದು 6 ಪುಟಗಳು ಡೆತ್ ನೋಟು, 6 ಪೇಜ್. ನಾರ್ಮಲಿ ಎಲ್ಲ ಡೆತ್ ನೋಟ್ ಬರೀತಾರೆ. ಸಾಮಾನ್ಯವಾಗಿ ಡೆತ್ ನೋಟ್ ಬರೆಯೋದೇನು, ನನ್ನ ಸಾವಿಗೆ ಯಾರು ಕಾರಣ ಅಲ್ಲ ಅಂತ ಬರೀತಾರೆ. ಇಲ್ಲ ಅಂದರೆ ಇಂಥವ್ರೊಂದು ಒಂದೆರಡು ಹೆಸರುಗಳು ಬರೆದ್ಬಿಟ್ಟು ಸತ್ತೋಗ್ತಾರೆ. ಈ ಮನುಷ್ಯನಿಗೆ ಇವತ್ತು ನಾವು ಶ್ರದ್ಧಾಂಜಲಿ ಕೊಡಬೇಕು, ಅಂದರೆ ನಾವೆಲ್ಲ ಗೌರವ ಕೊಡಬೇಕು. ಆ ಮನುಷ್ಯ ಇಲ್ಲ ಅಂದ್ರೆ 187 ಕೋಟಿ ದಲಿತರ ಹಣ ಸಿಗ್ತಾನೆ ಇರಲಿಲ್ಲ, ಸಾಧ್ಯನೇ ಇಲ್ಲ. ಒಂದ್ ರೀತಿ ಅವನು 187 ಕೋಟಿ ಉಳ್ಸಕ್ಕೋಸ್ಕರ ಆ ಆಪಾದನೆ ನನ್ನ ಮೇಲೆ ಬರಬಾರ್ದು ಅಂತೇಳಿ ಒಂದ್ ರೀತಿ ಬಲಿದಾನ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟೇನೆ.
ಮಾತಾಡ್ತಿದಾರ್ರಿ ಮಧ್ಯೆ ನಿಮ್ ನಾಯಕರು.
ದಲಿತರ ಬಲಿದಾನ. ಸತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಅದನ್ನ ಹೆಂಗ್ ಮಾಡಿದ್ರು ಮುಖ್ಯಮಂತ್ರಿಗಳೇ, ಎಲೆಕ್ಷನ್ ಟೈಮ್ ಕರೆಕ್ಟಾಗಿ ಇದಕ್ಕೆ ಆ ಟೈಮ್ಗೆ ಬೇಕಾಗಿತ್ತು ದುಡ್ಡು, ಟಕ ಟಕ್ ಅಂತ ಟ್ರಾನ್ಸ್ಫರ್ ಆಗೋಯ್ತು ಇದಕ್ಕೆ. ಅಲ್ಲಿಂದ ಅದನ್ನ ಇನ್ನೊಂದ್ಸರಿ ಹೇಳ್ತೀನಿ ನಾನು, ಅಲ್ಲಿ ದುಡ್ಡು ಬಂದು ಅದು ಕಮಿಷನ್ 5% ಕಮಿಷನ್ ಅದಕ್ಕೆ. ಈಗ ನಾವು ಪೆಟ್ರೋಲ್ ಬಂಕ್ ಕೊಟ್ರೆ ಅವನು 5%, ನೀವು 1 ಕೋಟಿ ಕೊಟ್ರೆ 5 ಲಕ್ಷ ಅವನು ತಗೊಂತಾನೆ. ವೈನ್ ಸ್ಟೋರ್ಗೆ ನೀವು ದುಡ್ಡು ಕೊಟ್ರೆ ಅವನ 5%, ಚಿನ್ನದ ಅಂಗಡಿಗೆ ಕೊಟ್ರೆ ಅವನ 5%, ಹಿಂಗೆ ತಗೊಂಡು ಅಷ್ಟು ದುಡ್ಡನ್ನು ಕೂಡ ಅಲ್ಲಿಗೆ ಹೋಗುವಂಥದ್ದಕ್ಕೆ ಮಾಡಿದ್ದಾರೆ. ಹೌದು ಹೌದು, ನನಗೆ ಜಾಸ್ತಿ ಇದೆ, ಅದಕ್ಕೆ 187 ಕೋಟಿ ಲೂಟಿ ಹೊಡೆದಿರೋದು.
ಮಾತಾಡ್ ನೋಡಿ, ನಿಮ್ಮ ಸರ್ವೋಚ್ಚ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿದ್ದಾರೆ, ನಿಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಛಲದಂಕ ಮಲ್ಲ ಏನಂತೀರ ಅವ್ರಿಗೆ? ಅವರಿದ್ದಾರೆ, ಸಮರ್ಥನೆ ಮಾಡ್ತಾರೆ. ಅವ್ರಿಗೆ ಶಕ್ತಿ ಇಲ್ಲ ಅಂದ್ರೆ, ಅವ್ರಿಗೆ ಕೆಲಸ ಇಲ್ಲ, ಅವ್ರಿಗೆ ಬರಲ್ಲ, ಕೆಪಾಸಿಟಿ ಇಲ್ಲ ಅಂತ ಹೇಳಿದ್ರೆ ಮಾತಾಡಿ, ನೀವು ಯಾರು ಬೇಕೋ ಮಾತಾಡಿ. ಕೆಪಾಸಿಟಿ ಇಲ್ಲ ಮಾತಾಡಿ, ಕೆಪಾಸಿಟಿ ಇದ್ರೆ ನೀವು ಕೇಳಿಸ್ಕೊಳ್ಳಿ. ನಾನು ಏನೇನೋ ಸುಳ್ಳುಗಳನ್ನು ಹೇಳ್ತೀನಿ, ನಿಮ್ಗೆ ಸಮರ್ಥನೆ ಮಾಡಕ್ಕೆ ಅವಕಾಶ ಇದೆ. ರೂಲಿಂಗ್ ಪಾರ್ಟಿ ನೀವು, ರೂಲಿಂಗ್ ಪಾರ್ಟಿ ನೀವು, ಪೇಷನ್ಸ್ ಇರಬೇಕು ರೂಲಿಂಗ್ ಪಾರ್ಟಿಗೆ, ಸಂಯಮ ಇರಬೇಕು ರೂಲಿಂಗ್ ಪಾರ್ಟಿಗೆ.
ಅಶೋಕ್, ಆಯ್ತು, ಕಂಟಿನ್ಯೂ. ಕಂಟಿನ್ಯೂ ಮಾಡಿ.
ನೀವು Opposition ಅಲ್ಲ.
ಕಂಟಿನ್ಯೂ ಮಾಡಿ.
Opposition ಜನ ಕೂತಿರ್ಸೋದು ಪ್ರಶ್ನೆ ಮಾಡಕ್ಕೆ ನಮ್ಮನ್ನು ಕೂತಿರ್ಸಿರೋದು, ತಟ್ಟಕ್ಕಲ್ಲ ಬಂದಿರೋದು ನಾನು. ಯಾರ ಸನ್ಮಾನ್ಯ ಅಧ್ಯಕ್ಷರೇ.